ನಮಸ್ಕಾರ. ಗೀತೆಯಲ್ಲಿ ಕೃಷ್ಣ ಹೇಳಿದ ಮಾತು ಸತ್ಯವೇ ಆಗಿದೆ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸಜ್ಜನರನ್ನು ಸಂರಕ್ಷಣೆ ಮಾಡುವುದಕ್ಕೋಸ್ಕರ, ದುರ್ಜನರನ್ನು ನಾಶ ಮಾಡುವುದಕ್ಕೋಸ್ಕರ, ಈ ಜಗತ್ತಿನಲ್ಲಿ ಧರ್ಮವನ್ನು ಪುನಃ ಸ್ಥಾಪನೆ ಮಾಡುವುದಕ್ಕೋಸ್ಕರ ಪ್ರತಿ ಜನ್ಮದಲ್ಲಿ ಪ್ರತಿ ಯುಗದಲ್ಲಿ ನಾನು ಪುನಃ ಪುನಃ ಹುಟ್ಟಿ ಬರ್ತೇನೆ. ಈ ಬಗೆಯಲ್ಲಿ ಕೃಷ್ಣ ಏನು ಹೇಳಿದ್ದ ಅದಕ್ಕೆ ಅನುಗುಣವಾಗಿ ಮಹಾಭಾರತ ಯುದ್ಧದಲ್ಲಿ ಅನೇಕ ಬಗೆಯ ಉಪಾಯಗಳನ್ನು, ನಾಟಕಗಳನ್ನು ಕೃಷ್ಣ ಮಾಡಿದ್ದನ್ನು ನಾವು ಕಾಣ್ತೇವೆ. ನಿಜವಾಗಿ ದ್ರೋಣ ಧರ್ಮದ ಮಾರ್ಗದಲ್ಲಿಯೇ ನಡೆದವನು. ಆದರೆ ಧರ್ಮದ್ರೋಹಿಯಾದಂಥ ದುರ್ಯೋಧನನ ಜೊತೆಯಲ್ಲಿ ಇದ್ದು ಧರ್ಮಕ್ಕೆ ವಿರುದ್ಧವಾಗಿರತಕ್ಕಂಥ ಘಟನೆಗಳಿಗೆ ಆತ ಸಾಕ್ಷಿಯಾಗಿ ಪ್ರೋತ್ಸಾಹ ನೀಡಿದಂತೆ ಆಯಿತು. ಧರ್ಮದ್ರೋಹಿಯ ಜೊತೆಯಲ್ಲಿ ಇರುವುದರಿಂದ ಈತನೂ ಧರ್ಮದ್ರೋಹಿಯೇ ಅಂತ ಯೋಚನೆ ಮಾಡಿ ಆತನ ಸಂಹಾರಕ್ಕೆ ಒಂದು ಬಗೆಯ ಉಪಾಯವನ್ನು ಕೃಷ್ಣ ಮಾಡ್ತಾನೆ. ಮಾಲವದ ಇಂದ್ರವರ್ಮನ ಆನೆ ಅಶ್ವತ್ಥಾಮ ಅಂತ ಹೇಳಿ, ಆ ಅಶ್ವತ್ಥಾಮ ಎನ್ನುವ ಆನೆಯನ್ನು ಭೀಮ ಗದೆಯಿಂದ ಬಡಿದು ಬಡಿದು ಕೊಲ್ಲುತ್ತಾನೆ. ಕೊಂದ ನಂತರ ಭೀಮ ಘೋಷಣೆ ಮಾಡ್ತಾನೆ, ಅಶ್ವತ್ಥಾಮ ಹತಃ, ಅಶ್ವತ್ಥಾಮನು ಸತ್ತ. ಈ ಮಾತು ದ್ರೋಣನ ಕಿವಿಗೆ ಬೀಳ್ತದೆ. ತನಗೆ ಅತ್ಯಂತ ಪ್ರಿಯನಾದಂತಹ ತನ್ನ ಮಗ ಅಶ್ವತ್ಥಾಮ ಸತ್ತು ಹೋದನೇ? ಈ ಪ್ರಶ್ನೆ ದ್ರೋಣನ ಮನಸ್ಸಿನಲ್ಲಿ ಮೂಡ್ತದೆ. ತನ್ನ ಪುತ್ರ ಚಿರಂಜೀವಿ ಎನ್ನುವುದನ್ನು ದ್ರೋಣ ಬಲ್ಲ. ಹಾಗಿದ್ದರೂ ಕೂಡ ಈಗ ಅಶ್ವತ್ಥಾಮ ಸತ್ತದ್ದು ಹೇಗೆ? ಈ ಕೋಪದಲ್ಲಿಯೇ ದ್ರೋಣ ಬ್ರಹ್ಮಾಸ್ತ್ರವನ್ನು ಹೂಡ್ತಾನೆ. ಸಕಲ ಪಾಂಡವ ಸೇನೆಯನ್ನು ನಾಶ ಮಾಡ್ತೇನೆ ಅಂತ ಮುನ್ನುಗ್ಗಿ ಹೋಗುತ್ತಾನೆ. ಆ ಸಮಯದಲ್ಲಿ ಆಕಾಶದಲ್ಲಿ ಋಷಿಗಳು, ಮುನಿಗಳು, ದೇವತೆಗಳು ಬರ್ತಾರೆ. ದ್ರೋಣನನ್ನು ಎಚ್ಚರಿಸ್ತಾರೆ, ವಿವೇಕದ ಮಾತನ್ನು ಹೇಳ್ತಾರೆ. ದ್ರೋಣ, ಯುದ್ಧಕ್ಕೋಸ್ಕರ ಅಧರ್ಮದ ಮಾರ್ಗವನ್ನು ನೀನು ಹಿಡಿತಾ ಇದ್ದಿ, ನಿನಗೆ ಮರಣಕಾಲ ಸನ್ನಿಹಿತವಾಗಿದೆ, ಆಯುಧವನ್ನು ಕೆಳಗಿಡು ಅಂತ ಹೇಳ್ತಾರೆ. ಮಾತು ಮುಂದುವರಿಸಿ ಅವರು ಹೇಳ್ತಾರೆ, ವೇದವಿದನಾದಂಥ ನೀನು ಈ ಕ್ಷತ್ರಿಯೋಚಿತವಾಗಿರತಕ್ಕಂಥ ಯುದ್ಧರಂಗಕ್ಕೆ ಇಳಿದದ್ದೇ ತಪ್ಪು. ಈ ಶಸ್ತ್ರಗಳನ್ನು ಪ್ರಯೋಗ ಮಾಡುವುದು ಧರ್ಮವಿದನಾದಂತಹ ವೇದಜ್ಞಾನಿಯಾಗಿರತಕ್ಕಂಥ ನಿನಗೆ ಯೋಗ್ಯವಾದದ್ದು ಅಲ್ಲ. ಆದರೆ ಈಗ ಬ್ರಹ್ಮಾಸ್ತ್ರವನ್ನು ಹೂಡ್ತಾ ಇರುವುದು ತಪ್ಪು. ಲೋಕದ ಸಂಹಾರಕ್ಕೆ ನೀನು ಕಾರಣನಾಗಬೇಡ, ನೀನು ಬ್ರಹ್ಮಜ್ಞಾನಿ, ಇಂತಹ ಹೇಯ ಕೆಲಸಕ್ಕೆ ನೀನು ಇಳಿಯಬಾರದು ಅಂತ ಎಚ್ಚರಿಸ್ತಾರೆ. ಆಗ ನೇರವಾಗಿ ದ್ರೋಣ ಧರ್ಮಪುತ್ರನಾಗಿರತಕ್ಕಂತಹ ಆ ಯುಧಿಷ್ಠಿರನ ಸಮೀಪಕ್ಕೆ ಬರ್ತಾನೆ. ಅವನ ಸಮೀಪಕ್ಕೆ ಬಂದು ಕೇಳ್ತಾನೆ, ನನ್ನ ಮಗ ಸತ್ತದ್ದು ಸತ್ಯವಾ? ಇದು ನಿಜವಾ? ನೀನು ಹೇಳು. ಈಗ ಕೃಷ್ಣನಿಗೆ ಧರ್ಮ ಸಂಕಟ. ಎಲ್ಲಿಯಾದರೂ ಈ ಧರ್ಮನಂದನ, ಈ ಯುಧಿಷ್ಠಿರ ಸತ್ಯವನ್ನು ಹೇಳಿಬಿಟ್ರೆ ಆಗ ಎಲ್ಲ ಕೆಲಸ ನಷ್ಟವಾಗಿ ಹೋಗ್ತದೆ. ಈ ಯುಧಿಷ್ಠಿರ ಏನು ಮಾಡಿಬಿಡ್ತಾನೋ ಎನ್ನತಕ್ಕಂಥ ಚಿಂತೆ ಕೃಷ್ಣನಿಗೆ ಕಾಡ್ತದೆ. ಇನ್ನೊಂದು ಬಗೆಯ ಚಿಂತೆ ಕೂಡ ಇದೆ. ಒಂದು ವೇಳೆ ಈ ದ್ರೋಣ ಬದುಕಿದ್ದರೆ ಪಾಂಡವರೆಲ್ಲ ಸಾಯ್ತಾರೆ. ಯುದ್ಧದಲ್ಲಿ ದ್ರೋಣನನ್ನು ಗೆಲ್ಲುವಂಥ ಶಕ್ತಿ ಯಾರಿಗೂ ಇಲ್ಲ. ಇದನ್ನು ಅರಿತುಕೊಂಡೇ ಅಲ್ಲಿ ಬಂದಿರತಕ್ಕಂಥ ಮಾತು ಬಹಳ ಸ್ವಾರಸ್ಯಕರವಾದಂಥದ್ದು. ಅನೃತಂ ಜೀವಿತಸ್ಯಾರ್ಥೆ ವದನ್ನ ಸ್ಪೃಶ್ಯತೆ ಅನೃತೈಹಿ. ಬದುಕುವುದಕ್ಕಾಗಿ ಆಪತ್ಕಾಲದಲ್ಲಿ ಸುಳ್ಳು ಹೇಳಿದರೆ ಅದು ಸುಳ್ಳಾಗುವುದಿಲ್ಲ ಧರ್ಮನಂದನ. ಹಾಗಾಗಿ ನಮ್ಮ ಪಾಂಡವ ಸೇನೆ ರಕ್ಷಣೆಗೋಸ್ಕರ ಈ ಮಾತನ್ನು ನುಡಿ ಅಂತ ಹೇಳಿ ವಿಶಿಷ್ಟವಾಗಿರತಕ್ಕಂಥ ಧರ್ಮ ಮಾರ್ಗವನ್ನು ಕೃಷ್ಣ ಯುಧಿಷ್ಠಿರನಿಗೆ ಹೇಳ್ತಾನೆ. ಸ್ಮೃತಿಕಾರರು ಈ ಮಾತನ್ನು ಒಪ್ಪಿಕೊಂಡಿದ್ದಾರೆ. ಆಪತ್ಕಾಲ ಬಂದಾಗ ಸುಳ್ಳನ್ನಾಡಿದರೆ ಅದು ಸುಳ್ಳಲ್ಲ. ಹಾಗಾಗಿ ಭೀಮ ಮಾಡಿದಂತಹ ಆ ಘಟನೆಯನ್ನು, ಅಶ್ವತ್ಥಾಮ ಎನ್ನತಕ್ಕಂಥ ಕುಂಜರವನ್ನು, ಆನೆಯನ್ನು ಕೊಂದಂಥ ಘಟನೆಯನ್ನು ನಿನ್ನ ಬಾಯಿಂದ ನೀನು ಹೇಳು ಈ ಬಗೆಯಲ್ಲಿ ಹೇಳಿದರೆ ಆಗ ಧರ್ಮರಾಜ ಅಶ್ವತ್ಥಾಮ ಹತಃ ಅಂತ ಗಟ್ಟಿ ಸ್ವರದಲ್ಲಿ, ಉಚ್ಚ ಸ್ವರದಲ್ಲಿ ಹೇಳ್ತಾನೆ. ಹತಃ ಕುಂಜರಹ ಎನ್ನುವಂಥದ್ದನ್ನು ಮೆಲ್ಲ ಮೆಲುಧ್ವನಿಯಲ್ಲಿ ಹೇಳ್ತಾನೆ. ವ್ಯಾಸರೇ ಇದನ್ನು ಬರೀತಾರೆ. ಅಶ್ವತ್ಥಾಮ ಹತಃ ಎನ್ನುವುದು ಗಟ್ಟಿಯಾಗಿ ಕೇಳಿತು, ಕುಂಜರಹ ಎನ್ನತಕ್ಕಂಥ ಧ್ವನಿ ಮೆಲುಧ್ವನಿಯಲ್ಲಿ ಇತ್ತು. ದ್ರೋಣನಿಗೆ ಆ ಯುದ್ಧರಂಗದಲ್ಲಿ ಅರ್ಧ ಭಾಗ ಮಾತ್ರ ಕೇಳಿಸಿತು, ಎರಡನೆಯ ಭಾಗ ಕೇಳಲೇ ಇಲ್ಲ. ಇಲ್ಲಿ ಇನ್ನು ಕೆಲವು ಪ್ರತಿಗಳಲ್ಲಿ ನಾವು ಕಾಣ್ತೇವೆ, ಆ ಯುದ್ಧರಂಗದ ಅತಿಯಾದಂಥ ಧ್ವನಿಯಿಂದಾಗಿ ಕೇಳಲಿಲ್ಲ ಅಂತ ಒಂದು ಕಡೆಯಲ್ಲಿದ್ದರೆ, ಕೆಲವು ಕಡೆಯಲ್ಲಿ ಶ್ರೀಕೃಷ್ಣ ಪಾಂಚಜನ್ಯ ಶಂಖವನ್ನು ಊದಿ ಉಳಿದ ಅರ್ಧ ಭಾಗ ಕೇಳಲಿಲ್ಲ. ಕುಂಜರಹ ಎನ್ನುವಂಥ ಧ್ವನಿ ಆ ದ್ರೋಣನಿಗೆ ಕೇಳದೇ ಇರಲಿಕ್ಕೆ ಪಾಂಚಜನ್ಯದ ಧ್ವನಿಯೇ ಕಾರಣ ಅಂತ ಹೇಳಿ ಕೆಲವು ಪ್ರತಿಗಳಲ್ಲಿ ಈ ರೀತಿಯಲ್ಲಿರುವಂಥದ್ದನ್ನು ನಾವು ಕಾಣ್ತೇವೆ. ಒಟ್ಟಿನಲ್ಲಿ ಯಾವಾಗ ಧರ್ಮನಂದನನ ಬಾಯಿಯಿಂದ ಇಂತಹ ಮಾತು ಬಂತೋ ಆ ಕ್ಷಣದಲ್ಲಿ ಆ ಧ್ವನಿ ಬರ್ತಾ ಇದ್ದಾಗ, ಮೊದಲ ಅರ್ಧ ಭಾಗವನ್ನು ಧರ್ಮನಂದನ ನುಡಿತಾ ಇದ್ದಾಗ ಆತನ ರಥ ಭೂಮಿಯಿಂದ ನಾಲ್ಕು ಅಂಗುಲ ಎದ್ದು ಕುಣಿಯಿತು, ಸತ್ಯವನ್ನು ನುಡಿಯುತ್ತಿದ್ದಾನೆ ಎಂದು. ಅದೇ ಎರಡನೆಯ ಅರ್ಧವನ್ನು ಹೇಳುವಾಗ ಹತಃ ಕುಂಜರಹ ಅಂತ ಹೇಳುವಾಗ ಎದ್ದಂಥ ಕುದುರೆಗಳು ನೆಲಕ್ಕೆ ಅಪ್ಪಳಿಸಿ ಬಿದ್ದು ಹೋದವು. ಧರ್ಮನಂದನ ಬಾಯಿಯಿಂದ ಧರ್ಮಕ್ಕೆ ವಿರುದ್ಧವಾದಂಥ ಮಾತು ಬಂತು ಅಂತ ಹೇಳಿ ವ್ಯಾಸರು ಬರೀತಾರೆ. ಒಟ್ಟಿನಲ್ಲಿ ಕೃಷ್ಣ ಧರ್ಮನಂದನನ ಬಾಯಿಯಿಂದ ಯುಷ್ ಯುಧಿಷ್ಠಿರನಿಂದ ಇಂಥ ಮಾತುಗಳನ್ನು ಆಡಿಸ್ತಾನೆ. ಯಾವಾಗ ಯುಧಿಷ್ಠಿರ ಇಂಥ ಮಾತನ್ನು ಹೇಳಿದನೋ ಆಗ ದ್ರೋಣ ಶಸ್ತ್ರವನ್ನು ಕೆಳಗಿಡ್ತಾನೆ. ಚಿರಂಜೀವಿಯಾದರೇನಂತೆ, ಯುಧಿಷ್ಠಿರ ನುಡಿದಿದ್ದಾನೆ ಅಂದರೆ ಇದು ಸತ್ಯವೇ ಇರಬೇಕು. ಚಿರಂಜೀವಿಯಾಗಿರತಕ್ಕಂಥ ನನ್ನ ಮಗ ಅಶ್ವತ್ಥಾಮನು ಸತ್ತನೆ ಅಂತ ಯೋಚನೆ ಮಾಡ್ತಾ ಅಷ್ಟಾಕ್ಷರಿ ಮಂತ್ರವನ್ನು ಜಪಿಸ್ತಾ ರಣಕ್ಷೇತ್ರದಲ್ಲಿ ಕುಳಿತು ಬಿಡ್ತಾನೆ. ಪುರಾಣಂ ಪುರುಷಂ ವಿಷ್ಣುಂ ಜಗಾಮ ಮನಸಾ ಸಹ.
ಜಗತ್ತಿಗೆ ಕಾರಣೀಭೂತನಾದ ಭಗವಂತನಾದ ವಿಷ್ಣುವಿನ ಜೊತೆಯಲ್ಲಿ ತನ್ನ ಮನಸ್ಸನ್ನು ನೆಲೆಗೊಳಿಸಿದ ಎನ್ನುವ ರೀತಿಯಲ್ಲಿ ಭಗವಂತನನ್ನು ಧ್ಯಾನಿಸ್ತಾ ಆ ದ್ರೋಣ ಪ್ರಾಣ ಬಿಡ್ತಾನೆ. ಆತನ ಆತ್ಮ ಊರ್ಧ್ವಮುಖವಾಗಿ ಮೇಲಕ್ಕೆ ಹೋಗುತ್ತದೆ. ಇದನ್ನೆಲ್ಲ ಅಲ್ಲಿರತಕ್ಕಂಥ ಐದು ಜನ ಕಾಣ್ತಾರಂತೆ. ದ್ರೋಣನ ಪ್ರಾಣ ಮೇಲಕ್ಕೆ ಹೋದದನ್ನು ಸಂಜಯ ಕಂಡಿದ್ದಾನೆ, ಸ್ವತಃ ಪಾರ್ಥ ಅರ್ಜುನ ಕಾಣ್ತಾನೆ, ಕೃಪಾಚಾರ್ಯರು ಕಾಣ್ತಾರೆ, ಶ್ರೀಕೃಷ್ಣ ಕಾಣ್ತಾನೆ, ಧರ್ಮಪುತ್ರನಾದಂಥ ಯುಧಿಷ್ಠಿರ ಕಾಣ್ತಾನೆ. ಐವರು ಮಾತ್ರ ಇದನ್ನು ಕಾಣ್ತಾರೆ. ಅನಂತರದಲ್ಲಿ ದೃಷ್ಟದ್ಯುಮ್ನ ಬರ್ತಾನೆ. ಅದೋ ಅಲ್ಲಿ ತಪಸ್ಸಿನ ರೀತಿಯಲ್ಲಿ ಕುಳಿತಿರತಕ್ಕಂತಹ ಆ ದ್ರೋಣನನ್ನು ದೃಷ್ಟದ್ಯುಮ್ನ ಕಲೆ ತಲೆ ಕಡಿದು ಕೊಲ್ತಾನೆ, ಶಿರಚ್ಛೇದ ಮಾಡ್ತಾನೆ. ಮೊದಲೇ ಹೇಳಿದ್ನಲ್ಲ, ಮದರ್ಥೇ ತ್ಯಕ್ತ ಜೀವಿತಾಹ ಅಂತ ಹೇಳಿ ಆರಂಭದಲ್ಲಿ ಏನು ದುರ್ಯೋಧನ ಹೇಳ್ತಾನೆ, ನನಗೋಸ್ಕರ ಪ್ರಾಣ ತ್ಯಜಿಸಿದವರು. ಧರ್ಮದ್ರೋಹಿಯಾಗಿರತಕ್ಕಂತಹ ಆ ದುರ್ಯೋಧನನನ್ನು ಅನುಸರಿಸಿದ್ದರಿಂದ ಅದೆಷ್ಟೋ ಜನ ಧರ್ಮ ಮಾರ್ಗದಲ್ಲಿ ನಡೆದಂತಹ ಭೀಷ್ಮ ದ್ರೋಣಾದಿಗಳು ಹತರಾಗುತ್ತಾರೆ. ದುರ್ಯೋಧನನಿಗೋಸ್ಕರ ಅವರೆಲ್ಲ ಪ್ರಾಣತ್ಯಾಗ ಮಾಡ್ತಾರೆ. ಆತನ ಮಾತು ಸತ್ಯವಾಗ್ತದೆ. ದ್ರೋಣನ ಆತ್ಮಕ್ಕೆ ಸದ್ಗತಿ ಸಿಗ್ತದೆ. ನಿಜವಾಗಿ ದೃಷ್ಟದ್ಯುಮ್ನ ಕೊಂದದ್ದು ಪ್ರಾಣತ್ಯಾಗ ಮಾಡಿರತಕ್ಕಂಥ ಹೆಣವನ್ನು ಕಡಿದು ಕೊಂದದ್ದು. ಆತನ ದೇಹಕ್ಕೆ ಸರಿಯಾದ ಸಂಸ್ಕಾರ ಸಿಗುವುದಿಲ್ಲ, ಆತನ ಆತ್ಮಕ್ಕೆ ಮಾತ್ರ ಸದ್ಗತಿ ದೊರೆಯುತ್ತದೆ. ಒಟ್ಟಿನಲ್ಲಿ ಪರಸ್ಪರ ದ್ವೇಷಕ್ಕೆ ದ್ರುಪದನ ಜೊತೆಯಲ್ಲಿ ದ್ವೇಷವನ್ನು ಕಟ್ಟಿಕೊಂಡಿರತಕ್ಕಂಥ ದ್ರೋಣ ದ್ರುಪದನ ಸಂಹಾರವನ್ನು ತಾನೇ ಮಾಡ್ತಾನೆ. ಆದರೆ ಆ ಸೇಡನ್ನು ಉಳಿಸಿಕೊಂಡಂಥ ದೃಷ್ಟದ್ಯುಮ್ನ ದ್ರೋಣನನ್ನು ವಧಿಸ್ತಾನೆ. ಮತ್ತೆ ತಂದೆಯ ಮರಣದಿಂದ ಆ ಚಿರಂಜೀವಿಯಾಗಿರತಕ್ಕಂಥ ಅಶ್ವತ್ಥಾಮ ಕೋಪಗೊಳ್ತಾನೆ. ನಿದ್ರಿಸ್ತಾ ಇದ್ದಂಥ ದೃಷ್ಟದ್ಯುಮ್ನನನ್ನು ದ್ರೌಪದಿಯ ಐವರು ಮಕ್ಕಳನ್ನು ಕೊಲ್ಲುತ್ತಾನೆ. ಹೀಗೆ ದ್ರುಪದನ ವಂಶ ಅಶ್ವತ್ಥಾಮನಿಂದ ನಾಶವಾಗ್ತದೆ. ಅದೇ ರೀತಿಯಲ್ಲಿ ದ್ರೋಣನ ವಂಶ ದೃಷ್ಟದ್ಯುಮ್ನನಿಂದ ನಾಶವಾಗುತ್ತದೆ. ಒಟ್ಟಿನಲ್ಲಿ ಪರಸ್ಪರರು ಕಚ್ಚಾಡಿಕೊಂಡು ವಂಶನಾಶಕ್ಕೆ ಕಾರಣವಾಗ್ತಾರೆ. ದೃಷ್ಟದ್ಯುಮ್ನನನ್ನು ದ್ರೌಪದಿಯ ಐವರು ಎಳೆಯ ಕಂದಮ್ಮಗಳನ್ನು ಕೊಂದ ಕಾರಣದಿಂದ ಅಶ್ವತ್ಥಾಮನಿಗೆ ಮೂರು ವರ್ಷ ಮೂರು ಸಾವಿರ ವರ್ಷಗಳ ಕಾಲ ಚಿರಂಜೀವಿತ್ವ ದೊರೀತದೆ. ಆದರೆ ಮೈ ಸದಾ ರೋಗದಿಂದ ಕೂಡಿದ್ದು ದುರ್ಗಂಧದಿಂದ ಕೂಡಿ ಕೊಳೆಯುವಂತಹ ಶಾಪ ಸಿಕ್ಕಿ ಹೋಗ್ತದೆ. ಒಟ್ಟಿನಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿಯೂ ಕೂಡ ವೇದಾಧ್ಯಯನಕ್ಕೆ ವಿರುದ್ಧವಾಗಿ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಕಾದಾಡಿ ದೃಷ್ಟದ್ಯುಮ್ನ ದೃಷ್ಟದ್ಯುಮ್ನನ ಮೇಲೆ ಸೇಡನ್ನು ತೀರಿಸಿಕೊಳ್ಳುವುದಕ್ಕೆ ಹೋಗಿ ಅಶ್ವತ್ಥಾಮ ತನ್ನ ಬದುಕನ್ನು ಹಾಳು ಮಾಡಿಕೊಳ್ತಾನೆ. ಒಟ್ಟಿನಲ್ಲಿ ದ್ರೋಣನ ವಂಶ ದ್ರುಪದನ ವಂಶದಿಂದ, ದ್ರುಪದನ ವಂಶ ದ್ರೋಣನ ವಂಶದಿಂದ ನಾಶವಾಗಿ ಒಂದು ರೀತಿಯಲ್ಲಿ ವಿಚಿತ್ರವಾಗಿರತಕ್ಕಂಥ ಘಟನೆ ಮಹಾಭಾರತದಲ್ಲಿ ನಡೆದು ಹೋಗ್ತದೆ. ದ್ರೋಣನ ಕುರಿತು ಇನ್ನಷ್ಟು ವಿಶಿಷ್ಟವಾಗಿರತಕ್ಕಂತಹ ಸನ್ನಿವೇಶಗಳನ್ನು ನಾವು ಮುಂದಿನ ಭಾಗದಲ್ಲಿ ತಿಳಿಯುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ.